ತಾಳಿಕೋಟೆ ಪಟ್ಟಣದ ರಸ್ತೆ ಸಾರಿಗೆ ಘಟಕದ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನ ಅತ್ಯಂತ ವಿಶಿಷ್ಟವಾದ ರೀತಿಯಲ್ಲಿ ಆಚರಿಸಲಾಯಿತು. ರಾಜ್ಯೋತ್ಸವದ ಅಂಗವಾಗಿ ಸಾರಿಗೆ ಸಂಸ್ಥೆಯ ವಾಹನವನ್ನು ವಿಶೇಷ ರೀತಿಯಲ್ಲಿ ಹೂಗಳಿಂದ ಅಲಂಕರಿಸಲಾಗಿತ್ತು. ಕರ್ನಾಟಕ ಮಾತೆ ಶ್ರೀ ಭುವನೇಶ್ವರಿ ದೇವಿಯ ಭಾವಚಿತ್ರ ವಾಹನಕ್ಕೆ ಅಂಟಿಸಲಾಗಿತ್ತು. ವಾಹನದ ಸುತ್ತಲೂ ಕನ್ನಡ ಭಾಷೆ ಕುರಿತು ಅಭಿಮಾನ ಜಾಗೃತಗೊಳಿಸುವ ನುಡಿಗಳ ಸ್ಟಿಕ್ಕರ್ಸ್ಗಳನ್ನ ಅಂಟಿಸಲಾಗಿತ್ತು. ಈ ವಿಶೇಷ ಅಲಂಕೃತಗೊಂಡ ವಾಹನದ ಮೆರವಣಿಗೆಯು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಕನ್ನಡ ಪರ ಹಾಡುಗಳೊಂದಿಗೆ ನಡೆಸಲಾಯಿತು. ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು ಎಂಬ ಹಾಡಿಗೆ ಸಂಸ್ಥೆಯ ಸಿಬ್ಬಂದಿಗಳು ಸಖತ್ ಸ್ಟೆಪ್ ಹಾಕಿದರೆ. ಮಹಿಳಾ ಸಿಬ್ಬಂದಿಗಳು ವಿಶೇಷ ಕೋಲಾಟ ಪ್ರದರ್ಶಿಸಿದರು. ಬಸ್ ನಿಲ್ದಾಣದಲ್ಲಿ ನಡೆದ ಪ್ರದರ್ಶನವು ಪ್ರಯಾಣಿಕರಲ್ಲಿ ಕನ್ನಡ ಅಭಿಮಾನವನ್ನ ಜಾಗೃತಗೊಳಿಸಿತು. ಕಾರ್ಯಕ್ರಮ ನೇತೃತ್ವ ವಹಿಸಿದ ಘಟಕದ ವ್ಯವಸ್ಥಾಪಕರಾದ ಅಶೋಕ್ ಕುಮಾರ್ ಬೋವಿ ಅವರು ಮಾತನಾಡಿ, ಕಳೆದ 4 ವರ್ಷಗಳಿಂದ ಘಟಕದ ಎಲ್ಲ ಸಿಬ್ಬಂದಿಗಳ ಸಹಕಾರದೊಂದಿಗೆ ರಾಜ್ಯೋತ್ಸವವನ್ನ ವಿಶಿಷ್ಟ ರೀತಿಯಲ್ಲಿ ಆಚರಿಸುತ್ತಾ ಬಂದಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಇವರ ಕನ್ನಡ ಅಭಿಮಾನವನ್ನ ಮೆಚ್ಚಿ ಕರವೇ ಕಾರ್ಯಕರ್ತರು ಜಿಲ್ಲಾ ಉಪಾಧ್ಯಕ್ಷ ಜೈಭೀಮ್ ಮುತ್ತಗಿ ನೇತೃತ್ವದಲ್ಲಿ ಸಾರಿಗೆ ಸಂಸ್ಥೆಯ ನೌಕರರನ್ನ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಸಾರಿಗೆ ನೌಕರರ ಸಂಘದ ಅಧ್ಯಕ್ಷ ಕುಮಾರ್ ಅಸ್ಕಿ, ವಿಭಾಗೀಯ ಉಪಾಧ್ಯಕ್ಷ ಜಿಜಿ ಬಿರಾದರ, ಎಸ್ಸಿ ಎಸ್ಟಿ ಸಾರಿಗೆ ನೌಕರ ಸಂಘದ ಉಪಾಧ್ಯಕ್ಷ ಮರೆಪ್ಪ ಚಲವಾದಿ, ಸಿಬ್ಬಂದಿಗಳಾದ ನಿಂಗನಗೌಡ ಬಿರಾದರ, ಕನಕಪ್ಪ ಓಲೇಕರ, ಬಸನಗೌಡ ಚೌಕಾವಿ, ದಾವಲಾಸಾಬ ನದಾಫ, ಶಿವಾನಂದ ವಸ್ಮನಿ, ಬಸನಗೌಡ ಅಸ್ಕಿ, ಶರಣಗೌಡ ಲಿಂಗದಹಳ್ಳಿ, ಸಾಹೇಬ ಪಟೇಲ ಅಸ್ಕಿ, ಅಂಬರೀಶ್ ಮೇಟಿ, ಪ್ರಕಾಶ್ ಪಾಟೀಲ, ಮಹಂತ್ ಗೌಡ ಬಿರಾದರ, ರಾಜ್ಕುಮಾರ್ ಅಚಡತ, ಚಂದ್ರಕಲಾ ಮೇಟಿ, ಪ್ರತಿಭಾ ಅಜೇರಿ, ಶರಣಮ್ಮ ಅರೆನಾಡ ಹಾಗೂ ಸಿಬ್ಬಂದಿಗಳು ಇದ್ದರು. ವರದಿ ದೇವು ಕೂಚಬಾಳ, Dk news Kannada, Talikote.
ಪ್ರತಿ ವರ್ಷವೂ ನಾವು ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೀವಿ. ವಿಶೇಷವಾಗಿ ನಮ್ಮ ಘಟಕದಲ್ಲಿ ಎಲ್ಲ ಸಿಬ್ಬಂದಿಗಳ ಒಂದು ಪ್ರೋತ್ಸಾಹ ಮತ್ತು ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಅಂತ ನಾವೆಲ್ಲ ಈ ಒಂದು ವೇದಿಕೆ ಮುಖಾಂತರ ತಮಗೆ ತಿಳಿಬಯಸ್ತೇವೆ.
ಅಲ್ಲ, ಈ ಒಂದು ಕಾರ್ಯಕ್ರಮ ನಿಮ್ಮ ಘಟಕ ವ್ಯವಸ್ಥಾಪಕರ ಸಹಕಾರ ಯಾವ ರೀತಿ ಇದೆ?
ಘಟಕ ವ್ಯವಸ್ಥಾಪಕರ ಸಹಕಾರವೂ ಸಹ ನಮ್ಗೆ ಮುಖ್ಯ. ಅವರು ಸಹ ನಮಗೆ ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟಿರ್ತಾರೆ. ಅವರಿಗೂ ಸಹ ಈ ವೇದಿಕೆಯ ಮುಖಾಂತರ ತಮಗೆ ಅವ್ರಿಗೂ ಸಹ ತುಂಬಾ ಧನ್ಯವಾದಗಳು.
ಮುಂದಿನ.